Welcome to my mini vlog. ಇದು ಡೇ ಫಿಫ್ತ್ ವಿಡಿಯೋ. ಎದ್ದಿದ ತಕ್ಷಣ ಬ್ರಷ್ ಮಾಡಿ ನಂತರ ಇನ್ನೊಂದು ಬ್ರಷಿಂದ ತುಟಿ ಹಾಗೆ ಮೂಗ್ ಮೇಲೆ ಹಾಗೆ ಕೆನ್ನೆ ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆಯಿಂದ ಸ್ಕ್ರಬ್ ಮಾಡ್ಕೊಂಡು ಒಂದು ಗ್ಲಾಸು ಬಿಸಿನೀರು ಕುಡಿದು ನಂತರ ನಾನು ಹೆಲ್ದಿ ಹೇರ್ ಹಾಗೆ ಹೆಲ್ದಿ ಸ್ಕಿನ್ಗೆ ಒಂದು ಮ್ಯಾಜಿಕಲ್ ಡ್ರಿಂಕ್ಸ್ನ ರೆಡಿ ಮಾಡ್ಕೊಂಡೆ. ಅದಕ್ಕೆ ಒಂದು ಆಪಲ್, ಒಂದು ಆರೆಂಜ್, ಒಂದು ಬೀಟ್ರೂಟ್, ಒಂದು ಆಮ್ಲ, ಹಸಿ ಶುಂಠಿ ಹಾಗೆ ಹಸಿ ಕರ್ಬೇವಿನ ಸೊಪ್ಪು ಇಷ್ಟು ಹಾಕಿ ಮಿಕ್ಸಿ ಮಾಡ್ಕೊಂಡು ಅರ್ಧ ನಿಂಬೆಹಣ್ಣಿನ ಜ್ಯೂಸ್ ಕೂಡ ಹಾಕ್ದೆ. ನಂತರ ಇದು ಜಾಸ್ತಿ ಆಗಿತ್ತು ಅಂದರೆ ಎರಡು ಗ್ಲಾಸ್ ಅಷ್ಟು ಮಾಡ್ತೀನಿ ನಾನು ಡೈಲಿ, ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ. ಇವತ್ತು ಅವರು ಬೇಗನೆ ಆಫೀಸ್ಗೆ ಹೋಗಿದ್ರು, ಸೊ ಹಾಗಾಗಿ ಮಿಕ್ಕಿದ್ದನ್ನು ನಾನು ಐಸ್ ಟ್ರೇನಲ್ಲಿ ಹಾಕಿಟ್ಟೆ. ಡೈಲಿ ಮಾಡೋಕ್ಕಾಗಲ್ಲ ಅನ್ನೋರು ಈ ಥರ ಮಾಡಿಕೊಂಡು ಐಸ್ ಟ್ರೇನಲ್ಲಿ ಅಥವಾ ಇದು ಸಿಲಿಕಾನ್ ಮೌಲ್ಡಲ್ಲಿ ಹಾಕಿ ನೀವು ಫ್ರೀಸರಲ್ಲಿ ಇಟ್ಕೊಂಡು ಡೈಲಿ ಬೆಳಗ್ಗೆ ಬಿಸಿನೀರಿಗೆ ಒಂದೆರಡು ಕ್ಯೂಬ್ನ ಹಾಕೊಂಡು ಕುಡಿಬೋದು. ತಿಂಡಿಗೆ ರಾತ್ರಿನೇ ರಾಗಿ ಅಂಬ್ಲಿ ಮಾಡಿಟ್ಟಿದ್ದೆ. ರಾತ್ರಿ ರಾಗಿ ಅಂಬ್ಲಿ ಮಾಡಿಬಿಟ್ಟು ಬೆಳಗ್ಗೆ ಅದರಲ್ಲಿ ಮಜ್ಜಿಗೆ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಎಕ್ಸೆಸ್ ಆಫ್ ಬಾಡಿ ಹೀಟ್ ಕಡಿಮೆ ಆಗುತ್ತೆ. ತುಂಬಾ ಜನಕ್ಕೆ ಕೈ ಉರಿ, ಕಾಲುರಿ, ಹೊಟ್ಟೆ ನೋವು, ತಲೆ ಕಣ್ಣುರಿ ಈ ತರ ಎಲ್ಲ ಬರುತ್ತೆ. ಇದು ತುಂಬಾನೇ ಬೆಸ್ಟ್ ಫುಡ್. ನನ್ನ ಮಗಳಿಗೆ ಮಿಂತ್ರದಲ್ಲಿ ಒಂದು ಡ್ರೆಸ್ ಬುಕ್ ಮಾಡಿದ್ದೆ, ಬರೀ ಒನ್ ನೈಂಟಿ ಫೋರ್ ರುಪೀಸ್, ತುಂಬಾನೇ ಚೆನ್ನಾಗಿದೆ.